ಭಟ್ಕಳದಲ್ಲಿ ಎರಡು ದೇವಸ್ಥಾನದ ಹುಂಡಿಗೆ ಕಳ್ಳರು ಕನ್ನ ಹಾಕಿದ್ದಾರೆ. ಸಿಸಿ ಕ್ಯಾಮೆರಾಗಳಿಗೆ ಬಟ್ಟೆ ಹಾಗೂ ಲೋಟವನ್ನ ಮುಚ್ಚಿ ಕೃತ್ಯ ಎಸಗಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ತಾಲೂಕಿನಲ್ಲಿ ದೇವಸ್ಥಾನದ ಹುಂಡಿ ಕಳ್ಳತನ ಪ್ರಕರಣಗಳು ಹೆಚ್ಚುತ್ತಿದ್ದು, ಅದರ ಮುಂದುವರಿದ ಭಾಗವೆಂಬಂತೆ ತಾಲೂಕಿನ ಹೆಬ್ಳೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎರಡೆರಡು ದೇವಸ್ಥಾನದ ಹುಂಡಿಗೆ ಕಳ್ಳರು ಕನ್ನ ಹಾಕಿದ್ದಾರೆ. ಶ್ರೀ ಶೇಡಬರಿ ಜಟಗ ಮಹಾಸತಿ ದೇವಸ್ಥಾನದ ಒಳಗೆ ನುಗ್ಗಿದ ಕಳ್ಳರು ದೇವಸ್ಥಾನದ ಹುಂಡಿಯನ್ನ ಒಡೆದು ಹುಂಡಿಯಲ್ಲಿರುವ ಹಣದೊಂದಿಗೆ ಪರಾರಿಯಾಗಿದ್ದಾರೆ. ಕಳ್ಳತನಕ್ಕೂ ಮೊದಲು ದೇವಸ್ಥಾನದ ಒಳಗೆ ಅಳವಡಿಸಿರುವ ಸಿಸಿ ಕ್ಯಾಮೆರಾಗಳಿಗೆ ಬಟ್ಟೆ ಹಾಗೂ ಲೋಟವನ್ನ ಮುಚ್ಚಿ ಕೃತ್ಯ ಎಸಗಿದ್ದಾರೆ. ಈ ದೇವಸ್ಥಾನದಿಂದ ಅನತಿ ದೂರದಲ್ಲಿರುವ ಅರೇಕಲ್ ಜಟಗಾ ಮಹಾಸತಿ ದೇವಸ್ಥಾನದಲ್ಲೂ ಕಳ್ಳರು ನುಗ್ಗಿದ್ದು, ಅಲ್ಲಿಂದಲೂ ದೇವರ ಹುಂಡಿಯನ್ನ ಕದ್ದು ಪರಾರಿಯಾಗಿದ್ದಾರೆ. ಈ ಕುರಿತು ಗ್ರಾಮೀಣ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಶ್ವಾನದಳ ಹಾಗೂ ಬೆರಳಚ್ಚು ತಜ್ಞರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಇದು ಶೇಡಬಳಿ ಶ್ರೀ ಜಟಿಕಾ ಮಹಾಸತಿ ದೇವಸ್ಥಾನದ ಕಳುವಿನ ಪ್ರಕರಣದ ವಿಷಯದಲ್ಲಿ ನಿನ್ನೆ ಏನಾಯಿತು, ಆರೂವರೆಯಿಂದ ಆರು ಕಾಲದಿಂದ ಆರೂವರೆಗೆ ನಮ್ಮ ಪೂಜಾರ್ ನನಗೆ ಫೋನ್ ಮಾಡಿದ್ರು ಮನೆಗೆ. ಮತ್ತು ದೇವಸ್ಥಾನದಲ್ಲಿ ಬೀಗ ಮುರಿದು ಕ ಕಳ್ಳತನ ಮಾಡಿದ್ದಾರೆ, ಹುಂಡಿಯನ್ನು ಹುಂಡಿ ದುಡ್ಡೆಲ್ಲ ಕದ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ಕೊಂಡು ನನಗೆ ಫೋನ್ ಮಾಡಿದರು. ಫೋನ್ ಮಾಡೋ ನಾನು ಅದೇ ಸಮಯದಲ್ಲಿ ನಮ್ಮದಲ್ಲೊಂದು ಅರಿಕಲಿ ಜಟಿಕೇಶ್ವರ ದೇವಸ್ಥಾನ ಅಂತ ಒಂದಿದೆ, ಅಲ್ಲೂ ಬೀಗ ಮುರಿದು ಹುಂಡಿಯನ್ನೆಲ್ಲ ಡಬ್ಬ ಎಲ್ಲ ಎತ್ಕೊಂಡು ಹೋಗಿದ್ದಾರೆ. ಅಲ್ಲಿ ಅಲ್ಲಿದ್ದೆ. ಕೂಡಲೇ ಹೆಂಗೆ ಅವ್ರು ಹೇಳಿದ ನಂತರ ಅಲ್ಲಿ ಹಾಗೆ ನಾನು ಫಸ್ಟು ಪೊಲೀಸ್ ಸ್ಟೇಷನಿಗೆ ಇವರಿಗೆ ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡಿದೆ, ಮಂಜುನಾಥ್ ರೆಡ್ಡಿ ಅವರಿಗೆ. ನಂತರ ಹವಾಲ್ದಾರ್ಗೆ ಫೋನ್ ಮಾಡಿದೆ. ಹವಾಲ್ದಾರ್ಗೆ ಫೋನ್ ಮಾಡೋರಾಗೆ ಇವರು ಅವ್ರು ಹೇಳಿದ್ರು ಸ್ಟೇಷನಿಗೆ ಒಂದು ಫೋನ್ ಮಾಡಿ ಅಂತ ಹೇಳಿದರು. ಸ್ಟೇಷನಿಗೆ ಫೋನ್ ಮಾಡಿ ಕಂಪ್ಲೇಂಟ್ ಕೊಟ್ಟೆ, ಹೀಗಾಗಿದೆ ಅಂತ ಹೇಳ್ಕೊಂಡು. ನಂತರ ಅವ್ರದ್ದು ಪೊಲೀಸರೆಲ್ಲ ಬಂದರು ಇಲ್ಲಿಗೆ, ಬಂದು ಎಲ್ಲ ಮಾಡಿದರು. ಮತ್ತು ಹುಂಡಿಯನ್ನೆಲ್ಲ ಇದು ಮಾಡು, ಇದು ವಾರ್ಡ್ಸ್ ಡಾಗ್ ಸ್ಕ್ವಾಡ್ ಕರೆಸಿದ್ರು, ಫಿಂಗರ್ ಪ್ರಿಂಟ್ನವ್ರಿಗೆ ಕರೆಸಿದರು. ಅವರೆಲ್ಲ ಪಂಚನಾಮೆ ಮಾಡ್ಕೊಂಡು ಹೋಗಿದ್ದಾರೆ ಎರಡು ದೇವಸ್ಥಾನದ್ದು. ನಾನು ಮತ್ತೆ ಪುನಃ ಹೋಗಿದ್ದ ದೇವಸ್ಥಾನಕ್ಕೆ, ಅಲ್ಲಿ ಸ್ಟೇಷನಿಗೆ ಹೋಗಿ ಸ್ಟೇಷನ್ನಲ್ಲಿ ಕುಂತು ನನ್ನ ಹೇಳಿಕೆನೆಲ್ಲ ಪಡ್ಕೊಂಡ್ರು ಅವರು. ಇದೇ ಇಷ್ಟೇ, ಈಗ ನಾನೇನು ನಿಮ್ಗೆ ಹೇಳಿದ್ದೇನೆ ಅಷ್ಟೇ ಹೇಳಿಕೆನ ಅವರು ಅಲ್ಲಿ ತ ತಗೊಂಡ್ರು. ತಗೊಂಡಾದ ನಂತರ ಎಫ್ ಐ ಆರ್ ಮಾಡಿದ್ರು. ನಂಗೊಂದು ಎಫ್ ಐ ಆರ್ ಕಾಪಿ ಕೊಟ್ಟಿದ್ರು. ಮತ್ತು ಪತ್ರಿಕೆಯವ್ರಿಗೆಲ್ಲ ಕೊಡ್ತೇವೆ ತಾವು ಅಂತ ಹೇಳಿದ್ರು. ಆಯಿತು ಅಂತ ಹೇಳಿ ಬಂದಿದ್ದೇವೆ ಅಷ್ಟೇ.
ಶ್ರೀ ಶೇಡಬಳಿ ಜಟಗ ಮಹಾಸತಿ ದೇವಸ್ಥಾನದ ಏನು ಹದಿನೈದು ತಾರೀಕಿನಿಂದ ಬೆಳಿಗ್ಗೆ ನಾವು ದ- ನಿತ್ಯ ನಾವು ದೇವರ ಕಾಯ ಕೈ ಕಾರ್ಯಕ್ಕೆ ಕೆಲಸ ಕಾರ್ಯಕ್ಕೆ ನಾವು ಬಂದು ನೋಡಿದವಾಗ ಇಲ್ಲಿ ಒಂಥರ ನನಗೆ, ಯಾಕಂದ್ರೆ ನಾವು ದ- ನಿತ್ಯ ಬಂದು ಕಾಣುವಂಥ ರೀತಿಯಲ್ಲಿ ನಿನ್ನಗೆ ನಿನ್ನೆ ದಿವಸದಲ್ಲಿ ನೋಡಿದವಾಗ ಇರಲಿಲ್ಲ. ಬಂದು ನೋಡಿದವಾಗ ಇಲ್ಲಿ ಪ್ರಥಮವಾಗಿ ನಮಗೆ ನೋಡಿದ್ದು ಎರಡು ಬಾಗಲ ಬೀಗವನ್ನು, ಅಂದರೆ ಹ್ಯಾಂಡಲನ್ನು ಮುರಿದಿದ್ದು. ತದನಂತರ ನಮಗೆ ಮುಂದಿನ ಗುಡಿ ನಾನು ಓಪನ್ ಮಾಡಿದೆ. ನಂತರ ಈ ಎದುರು ಮುಂದೆ ನೋಡಿದವಾಗ ಸಿ ಸಿ ಟಿ ವಿಯ ಒಂದು ಕ್ಯಾಮರ್ಗೆ ಬಟ್ಟೆಯನ್ನು ಹಾಕಿ ಒಂದು ಸುಸು ಸುಸೈಡ್ ಮಾಡ್ಕೊಂಡಂಥ ಒಂದು ಆತ್ಮವನ್ನು ನೋಡ್ದಂಗಾಯ್ತು. ಎರಡನೇದಾಗಿ ಇನ್ನೊಂದು ಸಿ ಸಿ ಕ್ಯಾಮರಾದಲ್ಲಿ ಒಂದು ಲೋಟವನ್ನು ಇಟ್ಟು ಅದಕ್ಕೆ ಮುಚ್ಚಿದ ಒಂದು ರೀತಿಯಲ್ಲಿ ನೋಡ್ದಂಗಾಯ್ತು. ತದನಂತರ ನಾನು ಏನು ಮಾಡಿದೆ, ಮೊಬೈಲ್ ನನ್ನ ಹತ್ರ ಇಲ್ಲ ಆಯಿತು. ಮತ್ತು ಮನೆಗೆ ಹೋಗಿ ಮೊಬೈಲ್ ತಗೊಂಡು ನಮ್ಮ ಅಧ್ಯಕ್ಷರಿಗೆ ಫೋನ್ ಮಾಡಿ ವಿಷಯ ಮುಟ್ಟಿಸಿದೆ. ತದನಂತರ ಅವರು ಕಮಿಟಿಯ ಎಲ್ಲ ಮೆಂಬರಿಗೆ ಮತ್ತು ಗ್ರಾಮದವರಿಗೆ ಅವರು ಮಾಹಿತಿಯನ್ನು ಕೊಟ್ಟರು. ಆ ಕ್ಷಣಕ್ಕೆ ಒಂದು ಅರ್ಧ ಗಂಟೆಯಲ್ಲೇ ಭಟ್ಕಳ ಪೊಲೀಸ್ ಠಾಣೆಯ ಎಲ್ಲ ಅಲ್ಲಿಯ ಸಿಬ್ಬಂದಿಯವರು ಮತ್ತು ಪಿ ಎಸ್ I ಅವರು ಅವರು ಎಲ್ಲರೂ ಕೂಡ ಬಂದು ನಮಗೆ ಇಲ್ಲಿ ನಮ್ಮ ಅಧ್ಯಕ್ಷರು ಏನು ಮಾಹಿತಿ ಕೊಟ್ಟಿದ್ರು, ನಾವು ಮತ್ತು ಅವರು ಸೇರಿ ಏನು ಮಾಹಿತಿ ಕೊಟ್ಟರು, ಆ ಮಾಹಿತಿ ಪ್ರಕಾರವಾಗಿ ಎಲ್ಲ ರೀತಿಯ ಅವರು ಏನು ಕೊಟ್ಟಂತ ನಾವು ಕೊಟ್ಟಂತ ಮಾಹಿತಿ ಪ್ರಕಾರವಾಗಿ ಅವರು ಎಲ್ಲ ರೀತಿಯ ಅವರ ತಮ್ಮ ಕೆಲಸವನ್ನು ಅವರು ಪೂರೈಸಿದ್ದಾರೆ. ನಮಗೂ ಕೂಡ ಆದಷ್ಟು ಬೇಗನೆ ಮಾಡ್ತಕ್ಕಂಥ ಯಾರೇ ಒಂದು ಅಪರಾಧಿ ಆಗಿರ್ಬೋದು ಇಲ್ಲಿ ಮಾಡ್ತಕ್ಕಂಥ ಕೃತ್ಯವನ್ನ, ಅದಲ್ಲದೆ ಇಲ್ಲಿ ಗ್ರಾಮದಲ್ಲಿ ಬೇರೆ ಬೇರೆ ಕಡೆಯೂ ಕೂಡ ಮಾಡಿದ್ದಾರೆ. ಅದು ಯಾವುದೇ ವ್ಯಕ್ತಿಗಳಾಗಿದ್ರು ಕೂಡ ಅವರಿಗೆ ಕಾನೂನಾತ್ಮಕ ಶಿಕ್ಷೆ ಆಗ್ತದೆ ಗೊತ್ತಿಲ್ಲ. ದೇವರು ಈ ಜಾಗದಲ್ಲಿ ಅವರಿಗೆ ಮುಂದೆ ಏನಾರು ಒಂದು ನಮಗೆ ಕಣ್ಣಿಗೆ ಕಾಣಬೇಕು, ಈ ಜಾಗದಲ್ಲಿ ಮಾಡೋದಕ್ಕಾಗಿ ನಮಗೆ ಈ ರೀತಿ ತೊಂದರೆ ಆಗದೆ ಅಂತ ನಮ್ಮ ಗ್ರಾಮದ ಭಕ್ತರಿಗೆ ಅಥವಾ ಯಾರಿಗಾರು ಗೊತ್ತಾಗಬೇಕು. ಯಾಕಂತ ಹೇಳಿದ್ರೆ ನಾವು ನಿತ್ಯ ಕಾಣುವಂಥದ್ದು ಬಹಳಷ್ಟು ನಮಗಿಲ್ಲಿ ಈ ರೀತಿಯಾಗಿ ಒಂದು ಇತಿಹಾಸ ದೇವಸ್ಥಾನ ಇದು. ಇದು ಎರಡನೇ ಬಾರಿ ಪ್ರತಿಷ್ಠೆ ಆಗಿದ್ದು ಎರಡನೇ ಬಾರಿ ಆಗುವಂಥದ್ದು. ಯಾಕಂತ ಹೇಳಿದ್ರೆ ನಾವು ಮನೆ ಅಂತ ನಾವು ಇಲ್ಲಿ ಸೇವೆ ಮಾಡ್ತೇವ್ರೆ. ಇದೆಲ್ಲ ಒಂದು ನೋಡಿದಾಗ ಒಂದು ಒಳ್ಳೆ ಪ್ರಚಾರ ಹೋದ್ರೆ ನಮ್ಗೆ ಖುಷಿ ಆಗ್ತದೆ. ನಿನ್ನೆ ರಾತ್ರಿ ಹತ್ತು ಗಂಟೆ ತನಕ ನಮ್ಗೆ ಫೋನ್ ಮೂಲಕವಾಗಿ ಸೇರ್ಪಡೆ ಕಳ್ತನ ಆಗಿದೆ, ಸೇರ್ಪಡೆ ಕಳ್ತನ ಕೇಳಿದಾಗ ನಮ್ಗೆಲ್ಲ ಒಂಥರ ಆ, ಮನಸ್ಸು ಕಳಂಕ ಆಗುವಂತ ರೀತಿಯಲ್ಲಿ ಆಗ್ತದೆ. ದೇವರಿಗೆ ಆಗೋದು ಅಂದ್ರೆ ನಾನು ಆಗೋದು. ಯಾಕಂದ್ರೆ ನಾ ಇಲ್ಲಿಯ ಮುಖ್ಯ ಅರ್ಚಕ ಎಲ್ಲ ಗೊತ್ತಿರ್ಬೋದು, ಒಂದು ತಂತ್ರಿಯಾಗಿ ನಿಮ್ಗೆ ಹೇಳ್ತಾವೆ. ಇಲ್ಲಿ ಬಹಳಷ್ಟು ನಮಗ್ ಕೂಡ ಬಹಳಷ್ಟು ನೋವಾಗ್ತದೆ. ಹಾಗೆ ಮುಂದೆ ಈ ರೀತಿಯಾಗಿ ಮುಂದೆ ಈ ಈ ದೇವಸ್ಥಾನದಲ್ಲಿ ಆಗ್ಬಾರ್ದು. ಆಗತಕ್ಕಂಥ ವ್ಯಕ್ತಿಗೆ ತಕ್ಕ ಪ್ರಾಯಶ್ಚಿತ ಆ ಕರ್ಮವನ್ನು ಅವನಿಗೆ ಕೊಡ್ಬೇಕಂತ ನಾವು ದೇವರಲ್ಲಿ ಮತ್ತೆ ಮುಂದೆ ಆ ಸರ್ಕಾರದ ಮುಖೇನವಾಗಿ ಕಾನೂನಾತ್ಮಕವಾಗಿ ನಾವು ಎಲ್ಲರೂ ಪರವಾಗಿ, ಆಡಳಿತ ಮಂಡಳಿ ಪರವಾಗಿ ನಾವು ನಿಮ್ಮಲ್ಲಿ ಕೇಳ್ತಾ ಇದ್ದೇವೆ.
Vismaya news, Ishwar Naik, Bhatkal.